ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಲಿಂಗಾಯತ ಪಂಚಮಸಾಲಿ ಸಮಾಜದ ಪದಾಧಿಕಾರಿಗಳ ಮತ್ತು ಮೀಸಲಾತಿ ಚಳುವಳಿಗಾರರ ಈ ತುರ್ತು ಸಭೆಯಲ್ಲಿ ಭಾಗವಹಿಸಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅನೇಕ ನಾಯಕರುಗಳು ಇಲ್ಲಿ ಬಂದಾರೆ. ನಮ್ಮ ಚಿಕ್ಕಪಡಸಲಿ ಶಶಿಕಾಂತ್ ಗುರೂಜಿಯವರು, ನಮ್ಮ ಸ್ವಾಗತ ಸಮಿತಿಯ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ರಮೇಶ್ ಗೌಡ ಪಾಟೀಲ್ ಅವರು, ಧಾರವಾಡದ LPAPಯ ಹಿರಿಯ ವಕೀಲಾಗಿರ್ತಕ್ಕಂಥ ರಾಜಶೇಖರ್ ಸವದತ್ತಿ ಅವರು, ಪಕ್ಕದ ಕುಂದಗೋಳ ತಾಲೂಕಿನ ನಮ್ಮ ಹೋರಾಟ ಸಮಿತಿಯ ಮುಖಂಡರಾಗಿರ್ತಕ್ಕಂಥ ಬಸಲಿಂಗಪ್ಪ ನಾವಳಿ ಅವರು, ನಮ್ಮ ನವಲಗುಂದ ರೈತ ನಾಯಕರು ಸಮಾಜ ಮುಖಂಡರಾಗಿರ್ತಕ್ಕಂಥ ಬಸನಗೌಡ ದ್ಯಾಮನಗೌಡರು, ನಮ್ಮ LPAPಯ ರಾಜ್ಯ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಹಾವೇರಿಯಿಂದ ಬಂದಿರತಕ್ಕಂಥ ಸಿದ್ದನಗೌಡ ಪಾಟೀಲರು, ಹಾವೇರಿ ಜಿಲ್ಲಾಧ್ಯಕ್ಷರು ಬಸವರಾಜ ಆಲಪ್ಪನವರು, ನಮ್ಮ ಪಂಚ ಸೇನೆಯ ರಾಜ್ಯಾಧ್ಯಕ್ಷರು ಯುವಕರಾಗಿರ್ತಕ್ಕಂಥ ನಮ್ಮ ರುದ್ರಗೌಡ ಸೊಲ್ಬನಗೌಡರು ಮತ್ತು ನಮ್ಮ ಸಂಚಾಲಕರಾಗಿರ್ತಕ್ಕಂಥ ಬಸವರಾಜ್ ಮನಗುಂಡಿ ಅವರು, ಮಹಿಳಾ ನಾಯಕಿಯಾಗಿರ್ತಕ್ಕಂಥ ಶಿಲ್ಪಾ ಗೌಡಿಗೌಡರು, ನಮ್ಮ ಜಿಲ್ಲೆ ಸಂಘ ಪಂಚಮಸಾಲಿ ಇವತ್ತಿನ ಸಭೆ ಸಂಘಟನೆ ಮಾಡ್ತಕ್ಕಂಥ ಜಿಲ್ಲಾ ಯುವ ಅಧ್ಯಕ್ಷ ಆಗಿರ್ತಕ್ಕಂಥ ಗುಂಡು ಪಾಟೀಲರು, ಸಿಟಿ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಶಿವಾನ್ ತಂಬಾಕಿಯವರು, ರಾಜು ಮುಗ್ದುಮ್ ಅವರು ಮತ್ತು ಬೇರೆ ಬೇರೆ ತಾಲೂಕಿನ ಅನೇಕ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಭಾರತೀಯ ಕೃಷಿಕ ಸಮಾಜ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಲಿಂಗರಾಜ್ ಪಾಟೀಲ್ ಹಿರಿಯರು ಅವರು ಸಹ ಇಲ್ಲಿ ಆಗಮಿಸಿದ್ದಾರೆ. ಮತ್ತು ನಮ್ಮ ಬೈಲಹೊಂಗಲ ತಾಲೂಕಿಂದ ನಮ್ಮ ಮಹೇಶ್ ಅರ್ಕೂಣಿ ಅವರು, ಗುಂಡ್ಲೂರವರು, ಪ್ರೇಮ್ ಚೌಗ್ಲ ಅವರು, ಅನೇಕ ಅವಿನಾಶ್ ನಾಯಕರು, ಅನೇಕ ನಮ್ಮ ಸಮಾಜದ ಮುಖಂಡರುಗಳು ಎಲ್ಲರೂ ಸಹ, ಮತ್ತು ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲಾ LPP ಜಿಲ್ಲಾಧ್ಯಕ್ಷರು RC ಪಾಟೀಲ್ರವರು ಎಲ್ಲರೂ ಬಂದರೆ. ಹಾಗಾಗಿ ಎಲ್ಲರ ಹೆಸರಕ್ಕಾಗಲ್ಲ. ಹಾಗಾಗಿ ಬಂದಿರತಕ್ಕಂಥ ಎಲ್ಲ ನಮ್ಮ ಸಮಾಜದ ಪದಾಧಿಕಾರಿಗಳಿಗೂ, ಹೋರಾಟಗಾರರಿಗೂ, ತಮ್ಮೆಲ್ಲರಿಗೂ, ಮಾಧ್ಯಮದ ಬಂಧುಗಳಿಗೂ, ದೃಶ್ಯ ಮಾಧ್ಯಮದವರಿಗೂ ಶರಣು ಶರಣಾರ್ಥಿಗಳು. ಮೊದಲನೇದಾಗಿ 3 ಗಂಟೆಗೆ ಮಾಧ್ಯಮಗೋಷ್ಠಿಯನ್ನು ಕರಿಬೇಕಾಗಿತ್ತು. ದಿನಾಂಕವನ್ನು ಹೊಂದಿಸೋದಕ್ಕೆ, ಚರ್ಚೆ ಮಾಡಲಿಕ್ಕೆ ಸಮಯ ಬೇಕಾಗಿತ್ತು. ಹಾಗಾಗಿ ಮತ್ತೆ 30 ನಿಮಿಷ ನಿಮ್ಮ ಒಪ್ಪಿಗೆ ಪಡ್ಕೊಂಡು ಪತ್ರಿಕಾಗೋಷ್ಠಿ ಆರಂಭಿಸ್ತಾ, ಹಾಗಾಗಿ ಯಾರು ಸಹ ಅನ್ಯಥ ಭಾವಿಸಬಾರ್ದಂತೆ ಮೊದಲನೇದಾಗಿ ತಿಳಿಸ್ತಾ, ಲಿಂಗಾಯತ ಪಂಚಮಸಾಲಿ ಸಮಾಜದ ಮೀಸಲಾತಿ ಚಳವಳಿ ಸ್ವಾಗತ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರು, ವಿಜಯಪುರದ ಶಾಸಕರು, ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಚಿಂತಕರು, ಹಿಂದೂವಾದಿಗಳ ಫೈರ್ ಬ್ರ್ಯಾಂಡ್ ಮತ್ತು ಪಂಚಮಸಾಲಿ ಸಮಾಜದ ಪ್ರಚಂಡ ನಾಯಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ನಿನ್ನೆ ದಿವಸ ಭಾರತೀಯ ಜನತಾ ಪಕ್ಷದ ಶಿಸ್ತು ಪಾಲನಾ ಸಮಿತಿಯವರು ಏಕಾಏಕಿ ನಮ್ಮ ಕರ್ನಾಟಕದೊಳಗಿರ್ತಕ್ಕಂಥ ಯಡಿಯೂರಪ್ಪನವರು ಮತ್ತು ವಿಜೇಂದ್ರ ಅವರ ಕುತಂತ್ರದ ಮೂಲಕವಾಗಿ ಅವರು ಉಚ್ಚಾಟನೆ ಮಾಡಿರ್ತಕ್ಕಂಥ ಕ್ರಮವನ್ನು ಇಡೀ ಪಂಚಮಸಾಲಿ ಸಮಾಜ ಇವತ್ತು ಒಕ್ಕೊರಳಿಂದ ನಾವು ಖಂಡಿಸ್ತೀವಿ.
ಈ ಒಂದು ಸಭೆ ಕೇವಲ ಪಂಚಮಸಾಲಿ ಸಮಾಜದ ಸಭೆ ಅಂತ ನಾವು ಹೇಳಕ್ಕೆ ಇಚ್ಛೆ ಪಡೋದಿಲ್ಲ. ನಮ್ಮ ಸಭೆಗೆ ಬೆಂಬಲವಾಗಿ ಕರ್ನಾಟಕದ ಎಲ್ಲ ಲಿಂಗಾಯತ ಸಂಘಟನೆಗಳು, ಎಲ್ಲ ಹಿಂದೂ ಪರ ಸಂಘಟನೆಗಳು, ಬಸವನಗೌಡ ಎಲ್ಲ ಅಭಿಮಾನಿಗಳು ಸಹ ಈ ಒಂದು ಸಭೆಯನ್ನು ಇವತ್ತು ಮಾಧ್ಯಮದ ಮೂಲಕ ನೋಡಕತ್ತಾರೆ. ಸ್ವಾಮೀಜಿ ಅವರು ಯಾವತ್ತ ಹೋರಾಟ ಕರೆ ಕೊಡ್ತಾರೆ, ನಾವೆಲ್ಲರೂ ಸಹ ಬರ್ಲಿಕ್ಕೆ ಇವತ್ತು ಎಲ್ಲರೂ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಈ ಹಿನ್ನೆಲೆ ಒಳಗೆ ಈ ಒಂದು ಸಭೆಯನ್ನು ಇವತ್ತು ದಿಢೀರನೆ ಕರೆದ ನಿಮಿತ್ತವಾಗಿ ಎಲ್ಲರ ಸಲಹೆಗಳನ್ನು ತೆಗೆದುಕೊಂಡು ನಾವು ಚರ್ಚೆ ಮಾಡಕತ್ತೀವಿ. ಲಿಂಗಾಯತ ಸಮುದಾಯವನ್ನು ಕಡೆಗಣಿಸಿ ಕರ್ನಾಟಕದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ಸರ್ಕಾರ ಮಾಡಲಿಕ್ಕೆ ಸಾಧ್ಯವಿಲ್ಲ. 1980ನೇ ಇಸ್ವಿಯಲ್ಲಿ ವೀರೇಂದ್ರ ಪಾಟೀಲ್ರಿಗೆ ಮಾಡಿರ್ತಕ್ಕಂಥ ಅನ್ಯಾಯದ ಪರಿಣಾಮ ಕಾಂಗ್ರೆಸ್ ಪಕ್ಷ ಅನ್ನುವಂಥದ್ದು ಧೂಳಿಪಟ ಆಯಿತು. ನಿಜಲಿಂಗಪ್ಪನವರಿಗೆ ಅವತ್ತಿನ ದಿವಸ ಅನ್ಯಾಯ ಮಾಡಿದ ಕಾರಣಕ್ಕೋಸ್ಕರವಾಗಿ ಅವತ್ತಿನ ರಾಜಕೀಯ ತಲ್ಲಣ ಆಗಿರ್ತಕ್ಕಂಥ ಅವೆಲ್ಲ ಕಂಡಿದ್ದೀವಿ. ಅದಾದ ನಂತರದಲ್ಲಿ ಜೆ.ಎಚ್. ಪಟೇಲರು, ಅದಾದ ನಂತರದಲ್ಲಿ ನಮ್ಮ ಲಿಂಗಾಯತ ಸಮಾಜ ಜನತಾದಳಕ್ಕೆ ಇದ್ದಂಥ ಸಂದರ್ಭದಲ್ಲಿ ಜನತಾದಳದಲ್ಲಿ ಡಿವೈಡ್ ಆದ ನಂತರ 2008ನೇ ಇಸ್ವಿಯಲ್ಲಿ ಪರಿಸರಕ್ಕೆ ಅನುಗುಣವಾಗಿ ಸಂದರ್ಭಕ್ಕನುಗುಣವಾಗಿ ಲಿಂಗಾಯತರು ಒಗ್ಗಟ್ಟನ್ನು ತೋರಿಸ್ಬೇಕಂತೇಳಿ ಯಡಿಯೂರಪ್ಪನವರನ್ನ ಈ ಸಮಾಜ ತಮ್ಮ ನಾಯಕ ಅಂತ ಒಪ್ಕೊಂಡು ಅವರಿಗೆ ಬೆಂಬಲಿಸ್ಕೊಂಡು ಬಂದಿರತಕ್ಕಂಥದ್ದು. ಅದಾದ ನಂತರದಲ್ಲಿ ಯಡಿಯೂರಪ್ಪನವ್ರ ನಂತರದಲ್ಲಿ ಈ ಒಂದು ಸಮಾಜ ನಾಯಕತ್ವದ ಕೊರತೆ ಅನ್ನುವ ಸಂದರ್ಭದಲ್ಲಿ ಇವತ್ತು ಪ್ರಶ್ನಾತೀತವಾಗಿ ನಾಯಕರಾಗಿ ಸಮಾಜದ ಶಕ್ತಿಯಾಗಿ ಉತ್ತರ ಕರ್ನಾಟಕದ ನೋವಿಗೆ ಧ್ವನಿಯಾಗಿ ಪಂಚಮಸಾಲಿ ಮತ್ತು ಇತರ ಸಮುದಾಯಗಳ ಮೀಸಲಾತಿ ಪರವಾಗಿ ನಿಂತಿರ್ತಕ್ಕಂಥ ಏಕೈಕ ವ್ಯಕ್ತಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಇವತ್ತು ಯತ್ನಾಳ್ ಅವರನ್ನ ಎಲ್ಲೇ ಒಂದ್ ಕಡೆ ರಾಜಕೀಯವಾಗಿ ಹತ್ತಿಕ್ಕಬೇಕು, ಈ ಮೂಲಕ ಪಂಚಮಸಾಲಿ ಹೋರಾಟವನ್ನು ಕಡೆಗಣಿಸಬೇಕು, ಉತ್ತರ ಕರ್ನಾಟಕದ ರಾಜಕೀಯ ನಾಯಕತ್ವವನ್ನು ಕುಗ್ಗಿಸ್ಬೇಕೆನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ಭಾರತೀಯ ಜನತಾ ಪಕ್ಷದ ಕೆಲವೇ ಕೆಲವು ನಾಯಕರುಗಳು ಪಕ್ಷದ ವರಿಷ್ಠರಿಗೆ ಕುತಂತ್ರದ ಮೂಲಕವಾಗಿ ಅವರನ್ನ ಎಲ್ಲೇ ಒಂದ್ ಕಡೆ ಮಿಸ್ಗೈಡ್ ಮಾಡಿ ಅವ್ರನ್ನ ಉಚ್ಚಾಟನೆ ಮಾಡಿರ್ತಕ್ಕಂಥ ಕ್ರಮವನ್ನು ಇವತ್ತು ನಾವೆಲ್ಲರೂ ಸಹ ಖಂಡಿಸ್ತೀವಿ. ಹಾಗಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಹಿಂದೆ ಇಡೀ ಲಿಂಗಾಯತ ಪಂಚಮಸಾಲಿ ಸಮಾಜ, ಎಲ್ಲ ಲಿಂಗಾಯತ ಒಳಪಂಗಡಗಳು, ಕರ್ನಾಟಕದ ಎಲ್ಲ ಹಿಂದೂ ಪರ ಸಂಘಟನೆ ಅವ್ರ ಜೊತೆ ಇದ್ದಾರೆ ಅನ್ನುವಂಥದ್ದನ್ನ ನಾನು ಮನವರಿಕೆ ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ. ಬೆಳಗ್ಗಿಂದ ನಿರಂತರವಾಗಿರ್ತ ಸಾಮಾಜಿಕ ಜಾಲತಾಣ ನೋಡಿದ್ರೆ ಕೇವಲ ಲಿಂಗಾಯತರು ಮಾತ್ರ ಬೆಂಬಲ ಕೊಡ್ತಾ ಇಲ್ಲ, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಅಭಿಮಾನಿಗಳು, ಎಲ್ಲ ಹಿಂದೂ ಪರ ಸಂಘಟನೆಗಳು ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬೆಂಬಲಿಸುವಂಥದ್ದನ್ನು ನಾವೆಲ್ಲ ಕಣ್ಣಾರೆ ಕಂಡಿದ್ದೀವಿ. ಆ ಉದ್ದೇಶಕ್ಕೋಸ್ಕರವಾಗಿ ಭಾರತೀಯ ಜನತಾ ಪಕ್ಷದವರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಲಿಂಗಾಯತನ ಕಡೆಗಣಿಸಿ, ಅದರಲ್ಲಿ ವಿಶೇಷವಾಗಿ ಲಿಂಗಾಯತರೊಳಗೆ ದೊಡ್ಡ ಜನಾಂಗವಾಗಿರ್ತಕ್ಕಂಥ ಪಂಚಮಸಾಲಿ ನಾಯಕರನ್ನು ಕಡೆಗಣಿಸಿ ನೀವೇನಾದರೂ ಅಧಿಕಾರ ಮಾಡ್ತೀವಿ, ಪಕ್ಷ ಅಧಿಕಾರ ತರ್ತೀವಿ ಅನ್ನುವಂಥದ್ದು ಭ್ರಮೆಯ ಮಾತು ಅಂತ. ಇಂದಿನ ಇತಿಹಾಸ ತೆಗೆದುಕೊಂಡು ನೋಡೋ ಸಂದರ್ಭದಲ್ಲಿ ಲಿಂಗಾಯತರ ಕಡೆಗಣಿಸಿ ಯಾವ ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಲಿಂಗಾಯತರು ಬಹಳ ದೊಡ್ಡ ಶಕ್ತಿ, ಅದು ಉತ್ತರ ಕನ್ನಡಕ್ಕೆ ಬಹಳ ದೊಡ್ಡ ಶಕ್ತಿ. ಅದರಲ್ಲಿ ಲಿಂಗಾಯತ ಪಂಚಮಸಾಲಿ ಜನಾಂಗ ಯಾವತ್ತೂ ಬಿಜೆಪಿ ಪರವಾಗಿರ್ತಕ್ಕಂಥದ್ದು. ಕಳೆದ ಬಾರಿ ಈ ಜನಾಂಗ ಮೀಸಲಾತಿ ಹೋರಾಟ ಶುರು ಮಾಡಿದ ಮೇಲೆ ಈ ಜನಾಂಗ ಜಾಗೃತಿ ಹುಟ್ಟು. ಅಲ್ಲಿವರೆಗೂ ಅಪ್ಪ ಹೇಳಿದ್ದೇ ವೇದವಾಕ್ಯ ಅನ್ನೋಷ್ಟು ಮಟ್ಟಿಗೆ ನಮ್ಮ ಜನ ಕೇಳ್ತಾ ಇದ್ರು. ಪಾದಯಾತ್ರೆ ಮೀಸಲಾತಿ ಹೋರಾಟ ಆದ್ಮೇಲೆ ನಮ್ಮ ಜನರಿಗೆ ಒಂದು ಸತ್ಯ ಗೊತ್ತಾಯ್ತು. ಕರ್ನಾಟಕದಲ್ಲಿ ಲಿಂಗಾಯತರೊಳಗೆ ದೊಡ್ಡ ಜನಾಂಗ ಪಂಚಮಸಾಲಿ ಸಮಾಜ. ನಾ ಇವತ್ತವರೆಗೆ ಯಾವ್ದು ನ್ಯಾಯ ಕೇಳಿದ್ರೆ ನ್ಯಾಯ ಕೇಳಬೇಕು. ನಮ್ಮ ಹೋರಾಟಕ್ಕೆ ಯಾರು ನಾಯಕತ್ವ ಕೊಡ್ತಾ ಅವ್ರು ನಮ್ಮ ನಾಯಕರು. ನಮ್ಮ ಹೋರಾಟಕ್ಕೆ ಯಾವ ಸರ್ಕಾರ ನಮಗೆ ನ್ಯಾಯ ಕೊಡ್ತಾ ಅವ್ರು ನಮ್ಮ ಪಕ್ಷ ಅನ್ನೋಷ್ಟು ಮಟ್ಟಿಗೆ ನಮ್ಮ ಜನ ನಂಬಿತ್ತು. ಆದ್ರೆ ಮೀಸಲಾತಿನ ಕೊಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಯಡಿಯೂರಪ್ಪನವರು 4ನೇ ಬಾರಿ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಮೀಸಲಾತಿ ಕೊಡುವಂತ ವಿಚಾರದಲ್ಲಿ ಏನು ವಿಳಂಬ ಧೋರಣೆ ಮಾಡಿದ್ರು, ಮೀಸಲಾತಿ ಹೋರಾಟವನ್ನ ಎಲ್ಲೇ ಒಂದ್ ಕಡೆ ಹತ್ತಿಕ್ಕೊಂದು ಪ್ರಯತ್ನ ಮಾಡಿದ್ರು. ಆ ಒಂದು ಕಾರಣಕ್ಕೋಸ್ಕರವಾಗಿ ನಮ್ಮ ಸಮುದಾಯ ಕಳೆದ 2023 ವಿಧಾನಸಭಾ ಚುನಾವಣೆಯಲ್ಲಿ ಆ ಪಕ್ಷದ ಮೇಲೆ ಅಸಮಾಧಾನಗೊಂಡಿತು. ಅದರ ಪರಿಣಾಮವಾಗಿಯೇ ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂತಂತ ನೇರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತಿನ ಹೋರಾಟದ ಸಂದರ್ಭದಲ್ಲಿ ಏನು ಕಾಂಗ್ರೆಸ್ ಪಕ್ಷದವರು ಅಧಿಕಾರಕ್ಕೆ ಬಂದ ಮೇಲೆ ಈ ಸಮಾಜಕ್ಕೆ ನ್ಯಾಯ ಕೊಡ್ಲಿಲ್ಲ ಅಂತೇಳಿ ಮೊನ್ನೆ ಬಹಳ ದೊಡ್ಡ ಹೋರಾಟ ಬೆಳಗಾವಿಯಲ್ಲಿ ಡಿಸೆಂಬರ್ 10 ನಡೆದಾಗ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ನಮ್ಮ ಜನಾಂಗದ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು. ನಮ್ಮ ಜನ ನೊಂದ್ಕೊಂಡ್ರು, ಬೆಂದ್ಕೊಂಡ್ರು, ಏನೋ ಬಿಡಪ್ಪ ಬಿಜೆಪಿ ಸರ್ಕಾರ ನಮ್ಗೆ ಉತ್ತಮೇನೋ, ಎಲ್ಲೇ ಒಂದ್ ಕಡೆ ನಮ್ಗೆ ನ್ಯಾಯವನ್ನು ಕೊಡೋ ಪ್ರಯತ್ನ ಮಾಡ್ತು, ಕೊನೆ 2DR ಕೊಡ್ತು, ಸ್ಪಂದನೆ ಮಾಡ್ತು, ಅದು ಇವ್ರು ನಮಗೆ ಒಡೆಸ್ಬಿಟ್ರಲ್ಲ, ಕೈಕಾಲು ಮುರ್ಸಿದಲ್ಲ, ತಲೆ ಒಡೆದಿಲ್ಲ, ರಕ್ತ ಹರಿಸಿಲ್ಲ ಅಂತ ತಿಳ್ಕೊಂಡು, ಹಾಗಾದ್ರೆ ಬಸವನಗೌಡ ಪಾಟೀಲ್ ಅವರಿಗೆ ರಾಜ್ಯಾಧ್ಯಕ್ಷರು ಕೊಡ್ಲಿ, ಅವರು ಮುಖ್ಯಮಂತ್ರಿ ಮಾಡ್ತಾರೆ, ಮುಂದೆ ನಮಗೆ ಮೀಸಲಾತಿ ಸಿಕ್ಕೇ ಸಿಗುತ್ತೆ ಭರವಸೆಯಿಂದ ಈಗ ನಮ್ಮ ಜನ ಯಾವಾಗ ಲಾಠಿ ಏಟು ಬಿದ್ದ ಮೇಲೆ 90% ಪಂಚಮಸಾಲಿಗಳು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಕಡೆ ಗಮನ ಕೊಡ್ತಿದ್ರು. ಯಾಕಂದ್ರೆ ಬಸವನಗೌಡ ಪಾಟೀಲ್ ಅವರಿಗೆ ನಾಯಕತ್ವ ಕೊಡ್ತಾರೆ, ಮುಂದೆ ಅವ್ರ ಮೂಲಕ ಮೀಸಲಾತಿ ಪಡಿಬೋದು ಅನ್ನೋ ಕಾರಣಕ್ಕೆ ಇವತ್ತು ಎಲ್ಲೇ ಒಂದ್ ಕಡೆ ನಮ್ಮ ಸಮಾಜ ಪಕ್ಷದ ಮೇಲೆ ಮತ್ತೊಮ್ಮೆ ಬೆಂಬಲಿಸುವಂತ ಪ್ರಯತ್ನ ಮಾಡುವಂತ ಕೆಲಸ ಮಾಡ್ತಿದ್ರು. ಇಂಥ ಸಂದರ್ಭದಲ್ಲಿ ಇವತ್ತು ಅವರನ್ನು ಏಕೈಕ ಉಚ್ಚಾಟನೆ ಮಾಡತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ ತನ್ನ ಕಾಲ ಮೇಲೆ ತಾನೇ ಇವತ್ತು ಕಲ್ಲಾಕೊಂಡಂಗಾಗಿದೆ. ಆ ಪಕ್ಷಕ್ಕೆ ಬಹಳ ದೊಡ್ಡ ಹಿನ್ನಡೆ. ಬರೀ ಮೀಸಲಾತಿ ಹೋರಾಟಕ್ಕೆ ವಿಳಂಬ ಮಾಡಿದ್ದಕ್ಕೆ 66ಕ್ಕೆ ಬಂದ್ರಿ. ಪಂಚಮಸಾಲಿ ಹೋರಾಟವನ್ನ ಮಾಡುವಂತ ನಾಯಕ, ಉತ್ತರ ಕರ್ನಾಟಕದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಆಲೋಚನೆ ಮಾಡುವಂತ ನಾಯಕ, ಹಿಂದೂ ಪರ ಸಂಘಟನೆಗಳಿಗೆ ದೊಡ್ಡ ಶಕ್ತಿ ನೀಡತಕ್ಕಂಥ ನಾಯಕನನ್ನ ಏಕಾಏಕಿ ಯಾವುದೇ ಕಾರಣ ಇಲ್ದೇ ಉಚ್ಚಾಟನೆ ಮಾಡುವಂತ ಕ್ರಮ ಬಹುತೇಕ ನಾವೆಲ್ಲರೂ ಸಹ ಬಹಳಷ್ಟು ಅಸಮಾಧಾನಗೊಂಡಿದ್ದೀವಿ, ಬೇಜಾರುಗೊಂಡಿದ್ದೀವಿ. ನಾವು ಬಿಜೆಪಿ ಪಕ್ಷದ ವಿರುದ್ಧವಾಗಿ ಅಸಮಾಧಾನಗೊಂಡಿಲ್ಲ ಅಥವಾ ಪ್ರಧಾನಮಂತ್ರಿಗಳ ಮೇಲೆ ಅಸಮಾಧಾನಗೊಂಡಿಲ್ಲ, ಆ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ನಡ್ಡಾ ಅವ್ರ ಮೇಲೆ ಅಸಮಾಧಾನಗೊಂಡಿಲ್ಲ, ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವ್ರ ಮೇಲೆ ಅಸಮಾಧಾನಗೊಂಡಿಲ್ಲ. ನಿಮಗೆ ಏನು ಮಿಸ್ಗೈಡ್ ಮಾಡಿ ಕರ್ನಾಟಕದಲ್ಲಿರ್ತಕ್ಕಂಥ ಕೆಲವೊಂದು ಪಿತೂರು ಮಾಡುವಂಥ ನಾಯಕರು ನಿಮ್ಮನ್ನು ಮಿಸ್ಗೈಡ್ ಮಾಡಿ ಅವರು ಉಚ್ಚಾಟನೆ ಮಾಡಿದಾರೆ, ಅವ್ರ ಮೇಲೆ ನಮ್ಮ ಸಮಾಜ ಅಸಮಾಧಾನಗೊಂಡಿದೆ. ಅವರನ್ನ ಈ ಸಮಾಜ ಮುಖ್ಯಮಂತ್ರಿ ಮಾಡಿತ್ತು, 4 ಬಾರಿ ಮುಖ್ಯಮಂತ್ರಿ ಮಾಡಿತ್ತು. ಇಷ್ಟೆಲ್ಲ ಮಾಡಿದ ಮೇಲೆ ಕುತಂತ್ರ ಮಾಡಿ ಇವತ್ತು ಉಚ್ಚಾಟನೆ ಮಾಡಲ್ಲ, ಅವ್ರ ಮೇಲೆ ನಮ್ಮ ಸಮಾಜ ಅಸಮಾಧಾನಗೊಂಡಿದೆ. ಆ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ರಾಜ್ಯಾದ್ಯಂತ ಪಂಚಮಸಾಲಿ ಸಮುದಾಯ, ಎಲ್ಲ ಲಿಂಗಾಯತ ಸಂಘಟನೆಗಳು ಲಿಂಗಾಯತ ಅಸಮಾಧಾನ ಕಾರಣಕ್ಕೆ ಇವತ್ತು ಬಸವನಗೌಡ ಪಾಟೀಲ್ ಅವರಿಗೆ ನೈತಿಕವಾದಂಥ ಬೆಂಬಲವನ್ನು ಕೊಡ್ಲಿಕ್ಕೋಸ್ಕರವಾಗಿ, ಉಚ್ಚಾಟನೆಯನ್ನ ಕೂಡಲೇ ವಾಪಸ್ ಪಡಿಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ, ಈ ಕುತಂತ್ರಕ್ಕೆ ಕಾರಣವಾಗಿರ್ತಕ್ಕಂಥ ವ್ಯಕ್ತಿಗಳ ವಿರುದ್ಧವಾಗಿ ಒಂದು ಬೃಹತ್ ಪ್ರತಿಭಟನಾ ಸಭೆಯನ್ನ ನಾವೆಲ್ಲರೂ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ ಈ ಸಭೆ ಒಳಗಡೆ. ಹಾಗಾಗಿ ಕೇಂದ್ರದ ಬಿಜೆಪಿ ವರಿಷ್ಠರಿಗೆ ನಾವು ಈ ಮೂಲಕವಾಗಿ ಒಂದು ಗಡುವನ್ನು ಕೊಡ್ತಿದ್ದೀವಿ. ಏಪ್ರಿಲ್ 14ನೇ ತಾರೀಕು ಒಳಗಾಗಿನೇ ತಾವು ಯಾವುದೋ ಕುತಂತ್ರಿಗಳ ಮಾತನ್ನು ಕೇಳಿ ಇವತ್ತು ಉಚ್ಚಾಟನೆ ಆದೇಶವನ್ನು ಹೊರಡಿಸಿದಿರಿ. ಕೂಡಲೇ ಉಚ್ಚಾಟನೆ ಆದೇಶವನ್ನ ವಾಪಸ್ ಪಡೆದೇ ಹೋದ್ರೆ, ಏಪ್ರಿಲ್ 14 ತಾರೀಕು ಒಳಗಾಗಿ ವಾಪಸ್ ಪಡೆದೇ ಹೋದ್ರೆ, ಇದೇ ಬೆಳಗಾವಿಯಲ್ಲಿ ಏಪ್ರಿಲ್ ತಿಂಗಳು 13ನೇ ತಾರೀಕು ಬೃಹತ್ ರಾಜ್ಯ ಮಟ್ಟದ ಪ್ರತಿಭಟನಾ ಸಮಾವೇಶವನ್ನ ಮಾಡೋದ್ರ ಮೂಲಕವಾಗಿ ಯಾರು ಬಸವನಗೌಡರ ವ್ಯಕ್ತಿತ್ವವನ್ನು ಹತ್ತಿಕ್ಕುವಂತ ಪ್ರಯತ್ನವನ್ನು ಯಾರು ಮಾಡ್ತದಾರ ಅಂಥವ್ರ ವಿರುದ್ಧವಾಗಿರ್ತಕ್ಕಂಥ ಬಹಳ ದೊಡ್ಡ ಪ್ರತಿಭಟನೆಯನ್ನ ಇದೇ ಏಪ್ರಿಲ್ 13ನೇ ತಾರೀಕು ಬೆಳಗಾವಿಯಲ್ಲಿ ಮಾಡುವಂಥ ಪ್ರಯತ್ನ ಮಾಡ್ತಿದ್ವಿ. ಅದಕ್ಕಿಂತ ಮುಂಚಿತವಾಗಿ ಎಲ್ಲ ನಮ್ಮ ಸಮಾಜದವರು ನಿಮ್ಮ ನಿಮ್ಮ ಭಾಗದಲ್ಲಿ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ, ಯಾವ ಸಂದರ್ಭ ಅನುಕೂಲ ಆಗುತ್ತೋ, ಹಳ್ಳಿ ಇರಲಿ, ತಾಲೂಕಿರಲಿ, ಪ್ರತಿಭಟನೆ ಸಭೆಗಳನ್ನು ಮಾಡಲಿ. ಆ ಮೂಲಕವಾಗಿ ಆ ವ್ಯಕ್ತಿಗಳ ವಿರುದ್ಧ ಕುತಂತ್ರ ಮಾಡ್ತಿರೋ ವ್ಯಕ್ತಿಗಳನ್ನು ಖಂಡಿಸುವಂತ ಪ್ರಯತ್ನ ಮಾಡಿ. ಆದ್ರೆ ನೀವೆಲ್ಲರೂ 10ನೇ ತಾರೀಕೊಳಗಾಗಿ ಉಚ್ಚಾಟನೆಯ ಆದೇಶವನ್ನು ವಾಪಸ್ ಪಡ್ಕೊಳ್ಳದೆ ಹೋದ್ರೆ ಈ ಕರ್ನಾಟಕದ ಎಲ್ಲಾ ಲಿಂಗಾಯತ ಪಂಚಮಸಾಲಿಗಳು, ಬಸವನಗೌಡರ ಎಲ್ಲ ಅಭಿಮಾನಿಗಳು, ಉತ್ತರ ಕರ್ನಾಟಕದ ಬಗ್ಗೆ ಆಲೋಚನೆ ಮಾಡುವಂತ ಎಲ್ಲಾ ಮನಸ್ಸುಗಳು ಮತ್ತು ಹಿಂದೂ ಪರ ಸಂಘಟನೆಗಳು ನೀವೆಲ್ಲರೂ ಸಹ ಬೆಳಗಾವಿಗೆ ಏಪ್ರಿಲ್ 13ನೇ ತಾರೀಕು ಭಾನುವಾರ ಬೆಳಗಾವಿಯಲ್ಲಿ ಬರೋದ್ರ ಮೂಲಕವಾಗಿ ನಮ್ಮ ಶಕ್ತಿ ಪ್ರದರ್ಶನ ಮಾಡೋದ್ರ ಮೂಲಕವಾಗಿ ಬಿಜೆಪಿ ವರಿಷ್ಠರ ಆ ಒಂದು ನಿಲುವನ್ನ ವಾಪಸ್ ಪಡ್ಕೊಳ್ಳೋ ಹಿನ್ನೆಲೆಯೊಳಗೆ ಹೋರಾಟ ಮಾಡಬೇಕು ಅಂತೇಳಿ ಇವತ್ತಿನ ಸಭೆ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದ್ವಿ. ಈ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷದ ಒಳಗಿರ್ತಕ್ಕಂಥ ನಮ್ಮ ಸಮಾಜ ಎಲ್ಲಾ ಶಾಸಕರು, ಭಾರತೀಯ ಜನತಾ ಪಕ್ಷದ ಒಳಗಿರ್ತಕ್ಕಂಥ ಎಲ್ಲ ಎಂಪಿಗಳು, ಏನು ಪಂಚಮಸಾಲಿಗಳ ಮತಭಿಕ್ಷೆ ಪಡ್ಕೊಂಡು ಇವತ್ತೇನು ಎಂಪಿಗಳಾಗಿದ್ದೀರಿ, ಮಂತ್ರಿಗಳಾಗಿದ್ದೀರಿ, ಶಾಸಕರಾಗಿದ್ದೀರಿ, ನೀವು ನಿಮ್ಮ ಪಕ್ಷದ ವರಿಷ್ಠ ಮನಸ್ಸು ಒಲಿಸುವಂತ ಪ್ರಯತ್ನ ಮಾಡಿ. ಆ ಮೂಲಕವಾಗಿ ಪಕ್ಷದ ವರಿಷ್ಠರಿಗೆ ಸತ್ಯಾಂಶ ಹೇಳುವಂತ ಪ್ರಯತ್ನ ಮಾಡಿ. ಇವತ್ತು ಬೆಳಗಿನ ಜಾವ ಬಸವರಾಜ ಬೊಮ್ಮಾಯಿಯವರಾಗಿರ್ಬೋದು, ನಮ್ಮ ಅರವಿಂದ್ ಬೆಲ್ಲದರಾಗಿರ್ಬೋದು, ನಂತರದಲ್ಲಿ ನಮ್ಮ ರಾಮುಲು ಆಗಿರ್ಬೋದು, ಅನೇಕರು ಮತ್ತು ರಮೇಶ್ ಜಾರಕಿಹೊಳಿ ಅನೇಕರು ಕೂಡಿ ಇವತ್ತು ಆಲ್ರೆಡಿ ನೈತಿಕವಾದ ಬೆಂಬಲ ಕೊಟ್ಟಿದ್ದಾರೆ. ನೀವು ನಮ್ಮ ಜನಾಂಗದ ಶಾಸಕರು ಏನಿದ್ರೆ, ಲಿಂಗಾಯತ ಶಾಸಕರು ಮತ್ತು ಪಂಚಮಸಾಲಿ ಶಾಸಕರು, ಈ ಜನಾಂಗದ ಓಟ್ ಪಡ್ಕೊಂಡು ನೀವು MLA MP ಮಾಡ್ಕೊಂಡು ಬಸವನಗೌಡ ಪಾಟೀಲ್ ಯತ್ನಾಳ್ ಚೆನ್ನಾಗಿ ಬಳಕೆ ಮಾಡ್ಕೊಂಡಿದ್ರಿ. ನೀವೆಲ್ಲರೂ ನಿಮ್ಮ ನಿಮ್ಮ ವರಿಷ್ಠರಿಗೆ ಪತ್ರ ಬರೀರಿ, ಅವ್ರಿಗೆ ಮನವೊಲಿಸ್ರಿ. ಅದೇ ಅವ್ರ ಕಷ್ಟ ಕಾಲದಲ್ಲಿ ನಿಲ್ಲದೆ ಇರುವಂತ ಪ್ರಯತ್ನ ಮಾಡಿದ್ರೆ ನಿಮ್ಮ ಮೇಲೆ ಸಹ ಜನಾಂಗ ಅಸಮಾಧಾನಗೊಳ್ಳುವಂತ ಸಾಧ್ಯತೆ ಇದೆ. ನಾವು ಬಸವನಗೌಡ ಪಾಟೀಲ್ ಯತ್ನಾಳ್ ಯಾಕೆ ಬೆಂಬಲಿಸ್ತಪ್ಪ ಅಂತಂದ್ರೆ, ಅವರೊಂದು ಪಕ್ಷದ ವ್ಯಕ್ತಿಯಾಗಿ ನಾವು ನೋಡ್ತಾ ಇಲ್ಲ. ನಮ್ಮ ಹೋರಾಟ ಆರಂಭವಾದ ಹಿಡ್ಕೊಂಡು ಇಲ್ಲಿವರೆಗೂ ಅನೇಕ ನಮ್ಮ ಹೋರಾಟವನ್ನು ಬಳಕೆ ಮಾಡ್ಕೊಂಡು ಕೈ ಕೊಟ್ರು, ಅಧಿಕಾರ ಬಂದಾಗ ಕೈ ಕೊಟ್ಟರು, ಅಧಿಕಾರ ಇಲ್ಲದಾಗ ಹೋರಾಟ ಮಾಡ್ರು. ಆದ್ರೆ ಬಸವನಗೌಡರು ಪಂಚಮಸಾಲಿಗಳು ನಿಮ್ಮ ಹಳ್ಳಿಯಲ್ಲಿ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ನಿಮ್ಮ ನಿಮ್ಮ ಭಾಗದಲ್ಲಿ ನಿಮ್ಮ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ನಿಲುವಿನ ಮೂಲಕವಾಗಿ, ನಮ್ಮ ನಮ್ಮ ಸಂಘಟನೆ ಮೂಲಕವಾಗಿ ಎಲ್ಲಿ ಬೇಕಾದ್ರೆ ನಾವು ನಿರಂತರವಾಗಿರ್ತಕ್ಕಂಥ ನಿಮ್ಮ ಹಕ್ಕೊತ್ತಾಯಗಳನ್ನ ಹೋರಾಟ ಮಾಡ್ರಿ. ಆದ್ರೆ ನೀವೆಲ್ಲರೂ ಸಹ 10ನೇ ತಾರೀಕೊಳಗೆ ಅವ್ರು ಏನಾದರೂ ಬಿಜೆಪಿ ವರಿಷ್ಠರು ಆದೇಶ ಪತ್ರವನ್ನು, ಉಚ್ಚಾಟನೆ ಆದೇಶವನ್ನ ವಾಪಸ್ ಪಡ್ಕೊಳ್ದೆ ಹೋದ್ರೆ 13ನೇ ತಾರೀಕು ಲಿಂಗಾಯತ ಪಂಚಮಸಾಲಿಗಳ, ಈ ನಾಡಿನ ಎಲ್ಲ ಹಿಂದೂ ಪರ ಸಂಘಟನೆಗಳ, ಬಸವಗೌಡ ಪಾಟೀಲ್ ಯತ್ನಾಳ್ ಎಲ್ಲ ಅಭಿಮಾನಿಗಳ ನಡಿಗೆ ಅದು ಬೆಳಗಾವಿ ಕಡೆಗೆ ಎನ್ನುವಂಥ ಘೋಷವಾಕ್ಯದಡಿಯಲ್ಲಿ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡಲಿಕ್ಕೆ ನೀವೆಲ್ಲರೂ ಸಹ ಬರಬೇಕು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ. ಇನ್ವೆಸ್ಟ್ಮೆಂಟ್ ರಾಜಕಾರಣ ಅಂತ ಏನು ಕರೀತಾರೆ ಅಂತ ಅನೇಕ ನಿಮ್ಮ ಪಕ್ಷದಾಗ ಅದಾರೆ. ನಾನು ಪಕ್ಷ ರಾಜಕಾರಣ ಬಗ್ಗೆ ಮಾತಾಡ್ತಿಲ್ಲ, ಅವ್ರ ಬಗ್ಗೆ ಕ್ರಮ ಕೈ.